ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದುವೇ ನೋಡಿ ಅಂಟಾರ್ಟಿಕಾ. ಇದೊಂದು ಹೊಸ ಜಗತ್ತು. ಜನ ಸಾಮಾನ್ಯರಾರು ಇಲ್ಲಿಗೆ ಹೋಗೋದು ಅಸಾಧ್ಯ. ಇಂದಿಗೂ ಇಲ್ಲಿ ನಡೆಯೋ ವಿಸ್ಮಯ ನಿಗೂಢವಾಗಿ ಉಳಿದುಕೊಂಡು ಬಿಟ್ಟಿದೆ. ಹಾಗಾಗಿ ಈ ಸ್ಥಳವನ್ನ ರಹಸ್ಯ ತಾಣ ಅಂತಲೇ ಕರೆಯಲಾಗತ್ತೆ. ಯಾಕಂದ್ರೆ ಇಲ್ಲಿ ಹರಿಯೋ ರಕ್ತಸಿಕ್ತ ಜಲಪಾತಗಳು, ಇಲ್ಲಿ ಜೀವಿಸುವ ಚಿತ್ರ ವಿಚಿತ್ರ ಪ್ರಾಣಿ ಸಂಕುಲಗಳು, ಭೂಮಿಯ ತಳದಲ್ಲಿ ಹರಿಯುವ ಸರೋವರಗಳು, ಹಾಗೆಯೇ ಹಿಮದಡಿಯಲ್ಲಿ ಮುಚ್ಚಿ ಹೋಗಿರುವ ಸುಸಜ್ಜಿತವಾದ ನಗರಗಳು. ಹಾಗಾಗಿ ಇಂದಿಗೂ ಅಂಟಾರ್ಟಿಕಾ ಅಂದಾಕ್ಷಣ ಅದೊಂದು ಬಗೆಹರಿಯದ ನಿಗೂಢ ಸ್ಥಳವೆಂದೇ ಪರಿಗಣಿಸಲಾಗಿದೆ. ಅಂಟಾರ್ಟಿಕಾ ಇಡೀ ಜಗತ್ತಿನಲ್ಲೇ ಯಾವುದೇ ಜೀವಿಗಳು ವಾಸಿಸಲು ಯೋಗ್ಯವಲ್ಲ. ಕಾರಣ, ಇಲ್ಲಿನ ತಾಪಮಾನ ಮೈನಸ್ ತೊಂಬತ್ತು ಡಿಗ್ರಿಯವರೆಗೂ ತಲುಪುತ್ತೆ. ಜೊತೆ ಜೊತೆಗೆ ಇಲ್ಲಿ ಪ್ರತಿಕ್ಷಣ ಮುನ್ನೂರು ಕಿಲೋಮೀಟರ್ ವೇಗದಲ್ಲಿ ಹಿಮ ಮಿಶ್ರಿತ ಬಿರುಗಾಳಿ ಬೀಸುತ್ತೆ. ಅಲ್ಲದೆ ಇದೊಂದು ಜಗತ್ತಿನ ಅತಿ ದೊಡ್ಡ ಬರಿದಾದ ಖಂಡ ಅಂತಲೇ ಕುಖ್ಯಾತವಾಗಿದೆ. ಜೊತೆಗೆ ನಮ್ಮನ್ನ ನಿಜಕ್ಕೂ ಬೆರಗಾಗಿಸುವುದೆಂದ್ರೆ ಈ ಖಂಡವನ್ನ ಮರುಭೂಮಿ ಅಂತಲೂ ಕರೀತಾರೆ. ಅಷ್ಟಕ್ಕೂ ಇಲ್ಲಿ ಪ್ರತಿ ವರ್ಷ ಮಳೆಯಾಗೋದು ಕೇವಲ ಐವತ್ತೊಂದು ಮಿಲಿಮೀಟರ್ ಮಾತ್ರ. ಹಾಗಾಗಿ ಈ ಭೂ ಪ್ರದೇಶವನ್ನ ಅತಿಕ್ರಮಣ ಮಾಡಿಕೊಳ್ಳೋದಕ್ಕೆ ಆಸುಪಾಸಿನ ರಾಷ್ಟ್ರಗಳು ಪ್ರಯತ್ನ ಪಟ್ಟವು. ಮೊದಲಿಗೆ ಈ ಅಂಟಾರ್ಟಿಕಾ ಖಂಡದ ಮ್ಯಾಪನ್ನ ಸರಿಯಾಗಿ ಗಮನಿಸಿದ್ರೆ ಫ್ರಾನ್ಸ್ ಮೊದಲಿಗೆ ಇಲ್ಲಿ ತನ್ನ ಹಿಡಿತವನ್ನ ಸಾಧಿಸುತ್ತೆ. ನಂತರ ಆಸ್ಟ್ರೇಲಿಯಾ, ನಾರ್ವೆ, ಯುಕೆ ಅಂಟಾರ್ಟಿಕಾದ ಉತ್ತರ ಭಾಗವನ್ನ ಹಿಡಿತಕ್ಕೆ ತೆಗೆದುಕೊಳ್ಳುತ್ತೆ. ದಕ್ಷಿಣ ಭಾಗವನ್ನ ಚಿಲಿ, ಅರ್ಜೆಂಟೀನಾ, ಯುಕೆ ಹಾಗೂ ನ್ಯೂಜಿಲ್ಯಾಂಡ್ ದೇಶಗಳು ಅತಿಕ್ರಮಣ ಮಾಡಿಕೊಳ್ತವೆ. ಅಷ್ಟಕ್ಕೂ ಇಲ್ಲಿ ಅಂಥದ್ದೇನಿದೆ? ಯಾಕಾಗಿ ಈ ದೇಶಗಳು ಅಷ್ಟೊಂದು ಮುತುವರ್ಜಿ ತೆಗೆದುಕೊಂಡು ಈ ಖಂಡವನ್ನ ಆಕ್ರಮಿಸಿಕೊಳ್ಳುತ್ತಿವೆ ಅನ್ನೋದೇ ನಿಜಕ್ಕೂ ಕುತೂಹಲ ಹುಟ್ಟಿಸುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಅಂಟಾರ್ಟಿಕಾ ಖಂಡದ ನಿಗೂಢ ವಿಚಾರಗಳನ್ನ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಈ ಅಂಟಾರ್ಟಿಕಾ ಖಂಡವನ್ನ ಕಂಡು ಹಿಡಿದಿದ್ಯಾರು ಅನ್ನೋದನ್ನು ವಿವರಿಸ್ತೇನೆ. ಜೊತೆಗೆ ಈ ಹಿಮದಡಿಯಲ್ಲಿ ಭೂಗತವಾಗಿರುವ ಆ ರಹಸ್ಯವಾದ್ರೂ ಏನು ಅನ್ನೋದನ್ನ ತಿಳಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಈ ಹಿಮಚ್ಛಾದಿತ ಖಂಡವನ್ನ ಯಾರು ಆವಿಷ್ಕರಿಸಿದ್ರು ಅನ್ನೋದೇ ಇಂಟ್ರೆಸ್ಟಿಂಗ್ ವಿಚಾರ. ಬ್ರಿಟಿಷರು ಹೇಳ್ತಾರೆ ಈ ಖಂಡವನ್ನ ನಾವು ಪತ್ತೆ ಹಚ್ಚಿದ್ವಿ ಅಂತ. ಆದ್ರೆ ರಷ್ಯಾದವರು ಇದಕ್ಕಿಂತ ಮೊದಲೇ ದಾಪುಗಾಲಿಟ್ಟಿದ್ರು. ಆದ್ರೆ ಅಂಟಾರ್ಟಿಕಾದ ವಿಚಾರ ಕೆಲ ಸಾವಿರ ವರ್ಷಗಳ ಹಿಂದೆಯೇ ಗ್ರೀಕ್ ತತ್ವಜ್ಞಾನಿ ಅರಿಸ್ಟಾಟಲ್ ಉಲ್ಲೇಖ ಮಾಡಿದ್ರು. ಅದೇನಂದ್ರೆ ಭೂಮಿಯು ಗುಂಡಾಗಿದೆ, ಅದರ ದಕ್ಷಿಣ ಮತ್ತು ಉತ್ತರ ಧ್ರುವಗಳು ಸಮತಟ್ಟಾಗಿವೆ ಅಂತ ಉಲ್ಲೇಖ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನ್ಯೂಜಿಲ್ಯಾಂಡ್ನ ರಾಯಲ್ ಸೊಸೈಟಿ ಆಫ್ ಜರ್ನಲ್ನಲ್ಲಿ ಈ ರೀತಿಯಾಗಿ ಪ್ರಕಟವಾಗಿತ್ತು. ಅದೇನಂದ್ರೆ ಆಸ್ಟ್ರೇಲಿಯಾದ ಪಕ್ಕದ ದ್ವೀಪವಾದ ಪೊಲಿನೇಷಿಯನ್ ದ್ವೀಪದಲ್ಲಿ ವಾಸಿಸುವ ಮೌರ್ವಿ ಬುಡಕಟ್ಟು ಜನಾಂಗ ಅವರೇ ಮೊಟ್ಟ ಮೊದಲ ಬಾರಿಗೆ ಹದಿನೇಳನೇ ಶತಮಾನದಲ್ಲಿ ಸಮುದ್ರಯಾನದ ಮೂಲಕ ಅಂಟಾರ್ಟಿಕಾ ತಲುಪಿದ್ರು ಅಂತ. ಈ ಮೊಟ್ಟ ಮೊದಲ ಕಥೆಯಲ್ಲಿ ಸಾಕ್ಷಿಯಾಗಿ ಸಿಗುವುದೇನೆಂದ್ರೆ ಅವರ ದ್ವೀಪ ಇದ್ದದ್ದು ದಕ್ಷಿಣ ಧ್ರುವದ ಬಳಿಯೇ. ದಾಖಲೆಯ ಪ್ರಕಾರ ಬ್ರಿಟಿಷ್ ಅಧಿಕಾರಿ ಜೇಮ್ಸ್ ಎಂಬಾತ ಆ ಮೊಟ್ಟ ಮೊದಲ ಯುರೋಪಿಯನ್ ಅಂಟಾರ್ಟಿಕಾ ವೃತ್ತವನ್ನು ಹಾದು ಹೋಗಿ ಅಂಟಾರ್ಟಿಕಾ ಖಂಡದ ಬಳಿ ತಲುಪಿದ್ದ. ಆದರೆ ಆತನಿಂದ ಆ ಖಂಡ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಷ್ಟೇ ಗೋಚರವಾಗಿತ್ತು. ಆದರೆ ಆತ ಅಲ್ಲಿಗೆ ತೆರಳದೆ ತನ್ನ ಹಡಗನ್ನ ಹಿಂತಿರುಗಿಸಿದ್ದ. ಯಾಕಂದ್ರೆ ಅಲ್ಲಿ ಬೃಹತ್ ಹಿಮಗಡ್ಡೆಗಳಿರುವುದು ಗೋಚರವಾಗಿತ್ತು. ಅಲ್ಲದೆ ಸಮುದ್ರದಲ್ಲಿ ಏಳುತ್ತಿದ್ದ ಬೃಹತ್ ಅಲೆಗಳು ಹಡಗನ್ನ ಹಿಂದಕ್ಕೆ ನೂಕುತ್ತಿದ್ದವಂತೆ. ಹಾಗಾಗಿ ತನ್ನ ಪುಸ್ತಕದಲ್ಲಿ ಜೇಮ್ಸ್ ಈ ರೀತಿಯಾಗಿ ಉಲ್ಲೇಖ ಮಾಡ್ತಾನೆ. ಅಲ್ಲಿನ ಅಲೆಗಳು ಅದೆಷ್ಟು ಭೀಕರವಾಗಿರುತ್ತವೆಂದ್ರೆ ಯಾವೊಬ್ಬ ಮನುಷ್ಯನೂ ಕೂಡ ಇಲ್ಲಿಗೆ ತಲುಪಲು ಅಸಾಧ್ಯವೆಂದು. ಇದಾದ ಬಳಿಕವೇ ಕೆಲವು ದೇಶಗಳ ನಾನಾ ಅನುಭವಿ ನಾವಿಕರು ಈ ಖಂಡವನ್ನ ಆವಿಷ್ಕರಿಸುವ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರಾದರೂ ಯಶಸ್ವಿಯಾಗಲಿಲ್ಲ. ಇದೇ ಹೊತ್ತಲ್ಲಿ ಅಂದ್ರೆ ಸಾವಿರದ ಎಂಟುನೂರರಲ್ಲಿ ಉಂಟಾದ ಆರ್ಥಿಕ ಬೆಳವಣಿಗೆ ಜಾಗತಿಕವಾಗಿ ನಾಮುಂದು ತಾಮುಂದು ಎಂದು ಸರ್ಕಸ್ಗೆ ಬಿದ್ವು. ಅದಾಗಲೇ ಜಾಗತಿಕ ಮಟ್ಟದಲ್ಲಿ ವ್ಯಾಪಾರ ವಹಿವಾಟುಗಳು ಮುಂಚೂಣಿಯಲ್ಲಿದ್ವು. ನಾನಾ ದೇಶಗಳಲ್ಲಿ ಸರಕು ಸಂಜಾಮುಗಳು ಪೂರೈಕೆಯಾಗ್ತಿದ್ವು. ಹಾಗಾಗಿ ರಸ್ತೆ ಹಾಗೂ ಸಮುದ್ರ ಮಾರ್ಗಗಳು ಆವಿಷ್ಕಾರಗೊಳ್ತಿದ್ವು. ಎಲ್ಲ ದೇಶಗಳು ಸೂಪರ್ ಪವರ್ ರಾಷ್ಟ್ರಗಳಾಗಲು ದಾಂಗುಡಿ ಇಡ್ತಿದ್ವು. ಅದಕ್ಕಾಗಿ ನಾನಾ ಕಸರತ್ತುಗಳು, ಸಂಶೋಧನೆಗಳು ನಡೆಯತೊಡಗಿದ್ವು. ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ರಷ್ಯಾದ ಸರ್ವಾಧಿಕಾರಿ ಪೆಲಿಯರ್ ಓನ್ ವಾಷಿಂಗ್ಟನ್ ಎಂಬಾತನಿಗೆ ಒಂದು ಷರತ್ತು ವಿಧಿಸ್ತಾನೆ. ಅದೇನಂದ್ರೆ ಇಡೀ ಜಗತ್ತನ್ನೇ ಪರ್ಯಟನೆ ಮಾಡಿ ಹೊಸ ಭೂಮಿಯನ್ನ ಪತ್ತೆ ಹಚ್ಚುವಂತೆ ತಾಕೀತು ಮಾಡಿದ್ದ. ಅದರಂತೆ ಆತ ಸಮುದ್ರ ಮಾರ್ಗದ ಮೂಲಕ ಸುತ್ತಾಡಿ ಇದೇ ಅಂಟಾರ್ಟಿಕಾ ಖಂಡವನ್ನು ತಲುಪಿ ಅತಿ ಸಮೀಪದಿಂದ ಇದರ ಗಡಿಯನ್ನ ಹಾದು ಹೋಗಿದ್ದಾಗಿ ಉಲ್ಲೇಖಿಸಿದ್ದ. ಆದರೆ ಅದರ ನೆಲದ ಮೇಲೆ ಮಾತ್ರ ಕಾಲಿರಿಸಲಿಲ್ಲ. ಇವನೊಬ್ಬ ಮೊಟ್ಟ ಮೊದಲ ಮಾನವ ಅಂಟಾರ್ಟಿಕಾ ಖಂಡವನ್ನ ಸಮೀಪಿಸಿದವನೆಂದು ಇತಿಹಾಸದಲ್ಲಿ ದಾಖಲಾಯಿತು. ಹೀಗೆ ಸಾವಿರದ ಒಂಬೈನೂರರಿಂದ ಸಾವಿರದ ಒಂಬೈನೂರ ಇಪ್ಪತ್ತರವರೆಗೆ ನಾನಾ ಸಂಶೋಧಕರು ಹಾಗೂ ಸಮುದ್ರಯಾನಿಗಳು ಈ ಅಂಟಾರ್ಟಿಕಾವನ್ನ ತಲುಪಲು ನಾನಾ ಕಸರತ್ತನ್ನ ನಡೆಸಿದ್ರು. ಅದರಲ್ಲಿ ಬ್ರಿಟಿಷ್ ಅನ್ವೇಷಕ ರಾಬರ್ಟ್ ಫಾಲ್ಕೋನ್ ಸ್ಟುವರ್ಟ್ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅಂಟಾರ್ಟಿಕಾದ ನೆಲದ ಮೇಲಿಳಿದು ಹೆಚ್ಚು ಕಡಿಮೆ ನಾನೂರು ಮೈಲಿಗಳಷ್ಟು ದೂರ ಕ್ರಮಿಸಿದ್ದ. ಆದರೆ ಅಲ್ಲಿನ ಹವಾಮಾನ ಹಾಗೂ ವಾತಾವರಣದ ಏರುಪೇರಿನಿಂದಾಗಿ ವಿಧಿಯಿಲ್ಲದೆ ಹಿಂದಕ್ಕೆ ಮರಳಬೇಕಾಯಿತು. ಆದರೆ ಹಿಂತಿರುಗುವ ಪ್ರಯಾಣ ಮಾತ್ರ ನಿಜಕ್ಕೂ ಅತ್ಯಂತ ಭಯಾನಕ ಅನುಭವ ನೀಡಿತ್ತು. ಅದು ಎಷ್ಟರ ಮಟ್ಟಿಗಂದ್ರೆ ಆ ಮೂಳೆ ಕೊರೆಯುವ ಶೀತದಿಂದಾಗಿ ತೆರಳಿದ್ದ ತಂಡದ ಅಷ್ಟು ಜನ ಅಲ್ಲಿಯೇ ಹಿಮದಡಿ ಮುಚ್ಚಿ ಹೋಗಿ ಪ್ರಾಣ ಕಳೆದುಕೊಳ್ಳುವಂತಾಯಿತು. ಒಂದನೇ ವಿಶ್ವಯುದ್ಧದ ಸಮಯದಲ್ಲಿ ನಾನಾ ದೇಶಗಳು ಇಲ್ಲಿ ತಮ್ಮ ಸೇನಾ ತುಕಡಿಯನ್ನ ಕಳುಹಿಸಿ ಪಾರುಪತ್ಯಕ್ಕಾಗಿ ಹೆಣಗಾಡಿದ್ರೂ ಕೂಡ ಯಾವುದೇ ಲಾಭವಾಗಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಹಿಟ್ಲರ್ನ ನೇತೃತ್ವದ ಜರ್ಮನ್ ಸೇನಾಪಡೆ ವಿಮಾನಯಾನದ ಮೂಲಕ ಇಲ್ಲಿ ತಮ್ಮ ನಾಜಿ ಬಾವುಟವನ್ನು ಇಳಿಸಿ ಮೊದಲನೇ ವಿಶ್ವ ಯುದ್ಧದವರೆಗೂ ಇದು ನಾಜಿ ಜರ್ಮನಿಯ ಹಿಡಿತದಲ್ಲಿತ್ತು ಅಂತ ಬಿಂಬಿಸಲಾಯಿತು. ನಂತರ ಎರಡನೇ ವಿಶ್ವಯುದ್ಧದ ನಂತರ ನಾನಾ ದೇಶಗಳು ಇಲ್ಲಿ ತಮ್ಮ ಸಂಶೋಧನಾ ಶಿಬಿರವನ್ನು ಸ್ಥಾಪಿಸಿ ಇಲ್ಲಿನ ನಿಗೂಢತೆಯ ಅನ್ವೇಷಣೆಗೆ ಇಳಿದಿದ್ವು. ಅಲ್ಲಿಂದಲೇ ನೋಡಿ ಹಿಮದಡಿಯ ಸರೋವರದಲ್ಲಿ ನಾನಾ ವಿಸ್ಮಯ ಮೂಡಿಸೋ ಸಂಶೋಧನೆಗಳು ಹೊರಬರೋಕೆ ಶುರುವಾದವು. ಅದೇನಂದ್ರೆ ಅದುವರೆಗೂ ಅಂಟಾರ್ಟಿಕಾ ಕೇವಲ ಹಿಮಚ್ಛಾದಿತ ಖಂಡವೆಂದು ಬಗೆದಿದ್ದ ಇಡೀ ಜಗತ್ತಿಗೆ ಅದು ಈ ಹಿಂದೆ ಅಂದ್ರೆ ಸಾವಿರಾರು ವರ್ಷಗಳ ಹಿಂದೆ ಅಲ್ಲಿ ದಟ್ಟಾರಣ್ಯವಿತ್ತು, ಅಲ್ಲದೆ ಮನುಷ್ಯನಿಗೆ ಯೋಗ್ಯವಾದ ನದಿಗಳು ಹರಿತಿದ್ವು, ಆಧುನಿಕ ನಾಗರಿಕತೆಯೂ ಇತ್ತು ಎಂಬುದು ಪತ್ತೆಯಾಗಿತ್ತು.
ಇಂಪೀರಿಯಲ್ ಕಾಲೇಜ್ ಆಫ್ ಲಂಡನ್ನ ವಿಜ್ಞಾನಿಗಳ ಪ್ರಕಾರ ಇಲ್ಲಿ ತೊಂಬತ್ತು ಮಿಲಿಯನ್ ವರ್ಷಗಳ ಹಿಂದೆ ಇಲ್ಲೊಂದು ದಟ್ಟಾರಣ್ಯವಿತ್ತು. ಹವಾಮಾನ ಕೂಡ ಜೀವಿಸಲು ಯೋಗ್ಯವಾಗಿತ್ತು ಅನ್ನೋದಕ್ಕೆ ಇಲ್ಲಿ ಸಿಕ್ಕ ಪ್ರಾಣಿಗಳ ಪಳೆಯುಳಿಕೆಗಳು, ಅವಶೇಷಗಳು ಸಾಕ್ಷಿ ಹೇಳಿದವು. ಮತ್ತೊಂದು ಹುಬ್ಬೇರಿಸುವ ವಿಚಾರ ಏನಪ್ಪಾ ಅಂದ್ರೆ, ಈ ಹಿಮಖಂಡದ ತಳಭಾಗದಲ್ಲಿ ಸುಮಾರು ಮೂರು ಕಿಲೋಮೀಟರ್ ಆಳದಲ್ಲಿ ನಾನೂರು ಸರೋವರಗಳು ಹರಿತಿರುವುದು ಸಂಶೋಧನೆಯ ವೇಳೆ ದೃಢಪಟ್ಟಿತ್ತು. ಅಲ್ಲಿರುವ ಜಲಚರ ಸಂಕುಲಗಳು ಜಗತ್ತಿನ ಇನ್ಯಾವುದೇ ಮೂಲೆಯಲ್ಲೂ ಕಾಣಸಿಗುವುದಿಲ್ಲ. ಅವುಗಳಲ್ಲಿ ದೊಡ್ಡ ದೊಡ್ಡ ಜಲಚರಗಳು, ಬೃಹತ್ ಗಾತ್ರದ ಏಡಿ ಹಾಗೂ ಜೆಲ್ಲಿ ಫಿಶ್ಗಳು ವಾಸವಾಗಿರುವುದು ಪತ್ತೆಯಾಗಿತ್ತು. ಈ ಹಿಮ ಪ್ರದೇಶದ ಕೆಳಗೆ ಒಂದು ಅತ್ಯದ್ಭುತವಾದ ಜಗತ್ತೇ ಇದೆ ಎಂಬುದು ಸಂಶೋಧಕರ ಹಾಗೂ ವಿಜ್ಞಾನಿಗಳ ಒಮ್ಮತವಾಗಿತ್ತು. ಅದರಲ್ಲಿ ಒಂದು ಇವತ್ತಿನವರೆಗೂ ಮತ್ತು ಅಂದಿನ ಅನ್ವೇಷಕರಿಗೆ ಆಕರ್ಷಿಸಿದ್ದ ಮತ್ತೊಂದು ವಿಚಾರವೆಂದರೆ ರಕ್ತವರ್ಣದಲ್ಲಿ ಹೆಪ್ಪುಗಟ್ಟಿದಂತಿರುವ ಜಲಪಾತಗಳು. ನೋಡುವುದಕ್ಕೆ ಹೆಪ್ಪುಗಟ್ಟಿದ್ದಂತೆ ಇದ್ದರೂ ರಕ್ತ ಬಣ್ಣದಲ್ಲೇ ಹರಿಯುವುದು ಯಾಕೆ ಅನ್ನೋದೇ ಇಂದಿಗೂ ನಿಗೂಢ ಹುಟ್ಟಿಸುವ ವಿಷಯ. ಇದನ್ನೇ ವಿಜ್ಞಾನಿಗಳು ತಲೆಕೆಡಿಸಿಕೊಂಡ ನಂತರ ಒಂದು ತೀರ್ಮಾನಕ್ಕೆ ಬಂದರು. ಅದೇನಂದ್ರೆ, ಹಿಮಗಡ್ಡೆಯ ಕೆಳಗೆ ಹರಿಯುತ್ತಿರುವ ಅತೀವ ಉಪ್ಪಿನ ನೀರು ಹಿಮಗಡ್ಡೆ ಸೀಳಿ ಹರಿದ ಪರಿಣಾಮ ಸಹಸ್ರಾರು ವರ್ಷಗಳಿಂದ ಇಂತಹ ರೂಪ ಪಡೆದುಕೊಂಡಿದೆ ಎಂದು ಅಭಿಪ್ರಾಯ ಪಡ್ತಾರೆ. ಯಾಕಂದ್ರೆ ಈ ಸರೋವರಗಳು ಮೇಲ್ಮೈ ಹಿಮಗಳಿಂದ ನೂರು ಮೀಟರ್ನಷ್ಟು ತಳಭಾಗದಲ್ಲಿದ್ದು ಸಾಕಷ್ಟು ಕಬ್ಬಿಣಾಂಶ, ಲವಣಾಂಶ ಸಂಪನ್ಮೂಲ ಭರಿತವಾಗಿದೆ ಅನ್ನೋದನ್ನ ದೃಢಪಡಿಸಿದರು. ಯಾಕಂದ್ರೆ ಸೂರ್ಯನ ಕಿರಣ ಮತ್ತು ಹಿಮದ ಹೊಗೆಯ ಪರಿಣಾಮ ಅತ್ಯಧಿಕ ಕಬ್ಬಿಣಾಂಶ ಹಾಗೂ ಲವಣಾಂಶ ಉತ್ಪತ್ತಿಯಾಗುವ ಸಂದರ್ಭ ಅದರ ಬಣ್ಣ ಸಂಪೂರ್ಣವಾಗಿ ತುಕ್ಕು ಹಿಡಿದ ಕಬ್ಬಿಣದ ಬಣ್ಣಕ್ಕೆ ತಿರುಗುತ್ತೆ. ಅದೇ ನೀರು ಹರಿಯುವಾಗ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ ಎಂಬುದು ವೈಜ್ಞಾನಿಕ ಉಲ್ಲೇಖ. ಇನ್ನು ಅಂಟಾರ್ಟಿಕಾದ ಅತ್ಯಂತ ನಿಗೂಢ ಹಾಗೂ ಭಯಾನಕ ರಹಸ್ಯವೆಂದರೆ ಈ ಹಿಮದಡಿಯಲ್ಲಿ ಅತಿ ಪುರಾತನ ನಾಗರಿಕತೆಯೊಂದು ಅಸ್ತಿತ್ವದಲ್ಲಿದೆಯಂತೆ. ಈ ನಾಗರಿಕತೆಗೂ ಭಾರತದ ಪುರಾಣ ಕಥೆಗಳಿಗೂ ಲಿಂಕ್ ಇರಬಹುದು ಅನ್ನೋದು ಪಾಶ್ಚಿಮಾತ್ಯ ಸಂಶೋಧಕರ ಒಮ್ಮತ. ಯಾಕಂದ್ರೆ ಇಡೀ ಜಗತ್ತು ಕಣ್ಣು ತೆರೆಯುವ ಮುನ್ನ ಇಡೀ ಸೃಷ್ಟಿಯ ರಹಸ್ಯ ಹಾಗೂ ಮನುಷ್ಯನ ಶಕ್ತಿಯನ್ನ ಬೋಧಿಸಿದ್ದು ನಮ್ಮ ಭಾರತ ಮಾತ್ರ. ಮೊದಮೊದಲು ಎಲ್ಲವೂ ತಮಾಷೆಯಾಗಿ ಕಂಡಿದ್ದ ನೆರೆ ದೇಶಗಳು ಭಾರತೀಯರು ಭ್ರಮಾಜೀವಿಗಳು ಎಂದು ಉಡಾಫೆ ಮಾಡುತ್ತಿತ್ತು. ಇದೀಗ ಇಡೀ ಜಗತ್ತಿಗೆ ತಿಳಿದಿರದ ವಿಚಾರಗಳು ಬೆಳಕಿಗೆ ಬರುತ್ತಿದ್ದಂತೆ ಒಂದೊಂದೇ ರಹಸ್ಯಗಳು ತೆರೆದುಕೊಳ್ತಿವೆ. ಅಲ್ಲಿ ನೆಲೆಯೂರಿದ ದೇಶಗಳ ಬಹುತೇಕ ಮಂದಿ ಇಲ್ಲಿ ಏಲಿಯನ್ಸ್ಗಳ ಅಡುಗುತಾಣ ಕೂಡ ಇರುವುದಾಗಿ ಅಭಿಪ್ರಾಯ ಪಡ್ತಾರೆ. ಯಾಕಂದ್ರೆ ನಾನಾ ಸಂದರ್ಭಗಳಲ್ಲಿ ಇಲ್ಲಿ ಹಾರುವ ತಟ್ಟೆಗಳ ಮಾದರಿಯಲ್ಲೇ ಕಂಡಿದ್ದಾಗಿ ಉಲ್ಲೇಖವಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಗೂಗಲ್ ಅರ್ತ್ ಈ ಭಾಗದಲ್ಲಿ ಹಾರುವ ತಟ್ಟೆಗಳು ಇಳಿಯುವುದನ್ನ ರೆಕಾರ್ಡ್ ಮಾಡಿತ್ತು. ಇದು ಅಲ್ಲದೆ ಇನ್ನೂ ಅನೇಕ ನಿಗೂಢ ವಿಚಾರಗಳು ನಡೆಯುತ್ತಿರುವುದನ್ನು ಚಿತ್ರೀಕರಿಸಿ ಇದೊಂದು ನಿಗೂಢ ಪ್ರದೇಶವೆಂದೇ ತೀರ್ಮಾನಿಸಿದೆ. ಆದರೆ ಅಲ್ಲಿಗೆ ತೆರಳುವ ಸಾಮರ್ಥ್ಯ ಮಾತ್ರ ಮಾನವನಿಗಿಲ್ಲ. ಅಮೆರಿಕ, ರಷ್ಯಾ, ಆಸ್ಟ್ರೇಲಿಯಾ ದೇಶಗಳು ಈಗಾಗಲೇ ವೈಮಾನಿಕ ಸಮೀಕ್ಷೆ ಹಾಗೂ ವೈಮಾನಿಕ ತರಬೇತು ಹಾರಾಟಕ್ಕೆ ಇದೇ ಅಂಟಾರ್ಟಿಕಾ ಖಂಡವನ್ನೇ ಟ್ರಯಲ್ ಆಗಿ ಬಳಸಿಕೊಳ್ತಿವೆ. ಆದರೆ ಚೀನಾ ಮಾತ್ರ ವಿಶೇಷ ತಂತ್ರಜ್ಞಾನ ತರಬೇತಿ ಕೇಂದ್ರವೆಂದು ಸುಸಜ್ಜಿತವಾದ ಬೇಸ್ ಸ್ಟೇಷನ್ ನಿರ್ಮಿಸಿಕೊಂಡು ಸಂಶೋಧನೆಗೆ ಇಳಿದಿದೆ.
ಸಾವಿರದ ಒಂಬೈನೂರ ಐವತ್ತೊಂಬತ್ತರ ವಿಶ್ವಸಂಸ್ಥೆಯ ಅಧಿನಿಯಮದಂತೆ ಯಾವ ರಾಷ್ಟ್ರ ಬೇಕಾದರೂ ಈ ಅಂಟಾರ್ಟಿಕಾದ ಮೇಲೆ ಶಿಬಿರವನ್ನ ಹೂಡಿ ಸಂಶೋಧನೆ ನಡೆಸಬಹುದೆಂದು ಅನುಮತಿ ನೀಡಿದೆ. ಒಂದು ವೇಳೆ ಅಲ್ಲಿ ನಿಗೂಢವಾದ ರಹಸ್ಯಗಳೇನಾದರೂ ಬಯಲಾದರೂ ಅದನ್ನ ಇನ್ನಿತರ ದೇಶಗಳೊಂದಿಗೆ ವಿಚಾರ ವಿನಿಮಯ ಮಾಡಿಕೊಳ್ಳಬೇಕಾಗುತ್ತದೆ. ಅಮೆರಿಕಾದ ಸಂಶೋಧನೆಯಲ್ಲಿ ಬಯಲಾಗಿದ್ದ ವಿಚಾರವೇನೆಂದ್ರೆ, ಈ ಖಂಡದ ನೆಲದಡಿಯಲ್ಲಿ ಐನೂರು ಮಿಲಿಯನ್ ಬ್ಯಾರೆಲ್ನಷ್ಟು ನ್ಯಾಚುರಲ್ ಗ್ಯಾಸ್ ನಿಕ್ಷೇಪವಿದೆ ಅನ್ನೋದು ಪತ್ತೆಯಾಗಿದೆಯಂತೆ. ಆದರೆ ಅಲ್ಲಿ ನೆಲೆಯೂರಿರುವ ಚೈನಾ ಮತ್ತಿತರ ದೇಶಗಳು ಮಾತ್ರ ಈ ಗ್ಯಾಸ್ ನಿಕ್ಷೇಪದ ಮೇಲೆ ಅಷ್ಟಾಗಿ ಆಸಕ್ತಿ ತೋರಲಿಲ್ಲ. ಹಾಗಾಗಿ ಈ ಯೋಜನೆ ಅಲ್ಲಿಗೆ ನಿಲ್ತು. ಅದು ಅಲ್ಲದೆ ಅಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ಎಲೆಕ್ಟ್ರಾನಿಕ್ ಮಿನರಲ್ಗಳ ನಿಕ್ಷೇಪವಿರುವುದು ಪತ್ತೆಯಾಗಿದ್ದು ಅದನ್ನ ವಿದ್ಯುತ್ ಉಪಕರಣದಲ್ಲಿ ಬಳಸಬಹುದಾಗಿದೆ. ಈಗ ಇದೇ ವಿಚಾರ ಇಡೀ ಜಗತ್ತನ್ನೇ ತಿರುಗಿ ನೋಡುವಂತೆ ಮಾಡಿದೆ. ಯಾಕಂದ್ರೆ ಈಗಾಗಲೇ ಗ್ಯಾಸ್ ಮತ್ತು ಆಯಿಲ್ ಬಳಕೆಯಿಂದ ಮುಂದುವರೆದಿರುವ ಇಡೀ ಜಗತ್ತು ಎಲೆಕ್ಟ್ರಾನಿಕ್ನ ಹಿಂದೆ ಬಿದ್ದಿರೋದು ಈ ಉತ್ಖನನಕ್ಕೆ ಬೆಂಬಲ ನೀಡುವುದರಲ್ಲಿ ಸಂಶಯವೇ ಇಲ್ಲ. ಯಾಕಂದ್ರೆ ಎಲೆಕ್ಟ್ರಾನಿಕ್ ನಿಕ್ಷೇಪದಿಂದ ಎಲೆಕ್ಟ್ರಾನಿಕ್ ಉಪಕರಣಗಳು ಅತಿ ಅಗ್ಗವಾಗಿ ಮಾರುಕಟ್ಟೆಗೆ ಪ್ರವೇಶಿಸುವ ಸಾಧ್ಯತೆ ಇದೆ. ಅದೆಲ್ಲದಕ್ಕೂ ಮೂಲ ಕಾರಣವೇ ಅಲ್ಲಿ ಪತ್ತೆಯಾಗಿರುವ ಎಲೆಕ್ಟ್ರಾನಿಕ್ ಮಿನರಲ್ಸ್ಗಳು. ಇದು ಗ್ಯಾಸ್ ಆಯಿಲ್ಗಿಂತಲೂ ದುಬಾರಿಯಾಗಿರಲಿದ್ದು ಮುಂದಿನ ಜಗತ್ತನ್ನ ಊಹಿಸೋದು ಕೂಡ ಸಾಧ್ಯ. ಈ ಶಕ್ತಿಯೇ ಅಂಟಾರ್ಟಿಕಾ ನೆಲದಲ್ಲಿ ಹರಡಿಕೊಂಡಿದೆ. ರಾತ್ರಿಯಾಗುತ್ತಿದ್ದಂತೆ ಸಮುದ್ರದಾಳದಲ್ಲಿ ಕರೆಂಟ್ ಹೊತ್ತಿಕೊಳ್ಳುತ್ತೆ. ಇನ್ನು ಕೊನೆಯದಾಗಿ ಇಲ್ಲಿನ ಮತ್ತೊಂದು ರಹಸ್ಯವೆಂದರೆ ದಕ್ಷಿಣ ಸಾಗರ. ಈಗಾಗಲೇ ದಕ್ಷಿಣ ಸಾಗರದ ಬಗ್ಗೆ ಬಹುತೇಕ ವಿವರಣೆ ಹಾಗೂ ಉಲ್ಲೇಖಗಳು ಕಾಣಸಿಗ್ತವೆ. ಈ ಸಾಗರ ಅದೆಷ್ಟು ಭಯಾನಕವೆಂದರೆ ಇಲ್ಲಿ ಸಂಚರಿಸೋದು ಜೀವದ ಜೊತೆ ಚೆಲ್ಲಾಟವಾಡಿದಂತೆಯೇ ಸರಿ. ಯಾಕಂದ್ರೆ ಇಡೀ ಜಗತ್ತಿನ ವಾತಾವರಣ ಹಾಗೂ ಹವಾಮಾನವನ್ನ ಸರಿದೂಗಿಸೋದು ಇದೇ ದಕ್ಷಿಣ ಸರೋವರ. ಇದೇ ಅಟ್ಲಾಂಟಿಕದ ಹಾಗೂ ಪೆಸಿಫಿಕ್ ಮಹಾಸಾಗರಗಳ ಜೊತೆ ಒಂದಾಗತ್ತೆ. ಇಡೀ ಪ್ರಕೃತಿಯಲ್ಲಿ ಶೇಕಡ ಹದಿನೈದರಷ್ಟು ಕಾರ್ಬನ್ ಡೈಆಕ್ಸೈಡ್ ಅನ್ನ ಇದೇ ದಕ್ಷಿಣ ಸರೋವರ ಹೀರಿಕೊಳ್ಳುತ್ತೆ. ಹಾಗಾಗಿ ಗ್ಲೋಬಲ್ ವಾರ್ಮಿಂಗ್ನ ಉದ್ದೇಶದಿಂದಾಗಿ ಈ ಸ್ಥಳದ ಮಹತ್ವ ಮತ್ತಷ್ಟು ಹೆಚ್ಚಾಗ್ತಿದೆ. ಇಲ್ಲಿ ಘನೀಕರಿಸಿದ ಬೃಹದಾಕಾರದ ಮಂಜುಗಡ್ಡೆ ಕರಗಿ ನೀರಾಗಿ ಸರೋವರ ಸೇರುತ್ತಿರುವುದರಿಂದ ನಾನಾ ಖಜಾನೆಗಳೇ ಅನ್ವೇಷಣೆಯಾಗ್ತಿವೆ. ಈಗಾಗಲೇ ವ್ಯಾಪಾರದ ದೃಷ್ಟಿಯಿಂದ ಜನಸಾಮಾನ್ಯರು ಸಂಚರಿಸಬೇಕು ಅನ್ನುವ ದೃಷ್ಟಿಯಿಂದ ಇಲ್ಲಿಗೆ ಸಂಚಾರಕ್ಕೆ ಅನುಗುಣವಾಗಿ ಮಾರ್ಗ ನಿರ್ಮಿಸುವ ಯೋಜನೆಯನ್ನು ಹಾಕಿಕೊಳ್ಳಲಾಗ್ತಿದೆ. ಅಲ್ಲದೆ ಜಗತ್ತಿನ ತ್ರೀ ಪಾಯಿಂಟ್ ಝೀರೋ ಜನರೇಷನ್ ಉದ್ಭವಿಸೋದೇ ಇಲ್ಲಿನ ಅನ್ವೇಷಣೆಯಿಂದಲೇ ಅನ್ನೋದು ಘಟಾನುಘಟಿ ರಾಷ್ಟ್ರಗಳ ಉಲ್ಲೇಖ. ಇಲ್ಲಿ ಅಡಕವಾಗಿರುವ ಎನರ್ಜಿ ಏನಾದರೂ ಈ ಜಗತ್ತಿಗೆ ಸಿಕ್ಕಿಬಿಟ್ರಂತೂ ಚಂದ್ರಯಾನ ಕೇವಲ ಕೆಲವೇ ಗಂಟೆಗಳು ಮಾತ್ರ ಎಂದ್ರೆ ಮುಂದಿನ ಎವಲ್ಯೂಷನ್ ಹೇಗಿದ್ದಿರಬೇಕು ಊಹೆ ಮಾಡೋಕ್ಕೂ ಅಸಾಧ್ಯ. ಈ ಪ್ರಕೃತಿಯಲ್ಲಿನ ರಹಸ್ಯಗಳನ್ನ ಕೆದಕಿದ್ರೆ ತರ್ಕಕ್ಕೂ ನಿಲುಕದ್ದು ನಡೆದೇ ನಡೆಯುತ್ತೆ ಅನ್ನೋದು ಸತ್ಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.